ಈ ಸೂತ್ರದಿಂದ ವರ್ಣಮಾಲೆಯ ನಲವತ್ತೊಂಬತ್ತು ಅಕ್ಷರಗಳಲ್ಲಿ ನಲವತ್ತು ಅಕ್ಷರಗಳನ್ನು ನಾವು ಚೆನ್ನಾಗಿ ಬರೆಯೋದನ್ನು ಕಲಿಬೋದು. ಸೊನ್ನೆ ಚೆನ್ನಾಗಿ ನಾವು ದುಂಡಗೆ ಬರೆಯೋದನ್ನು ಕಲಿತ್ರೆ ಹನ್ನೆರಡು ವರ್ಣಮಾಲೆಯಲ್ಲಿರುವಂಥ ಅಕ್ಷರಗಳು ಸುಂದರವಾಗತ್ತೆ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿದೆ. ಅದರಲ್ಲಿ ನಲವತ್ತು ಅಕ್ಷರಗಳನ್ನು ಯಾವ ರೀತಿ ನಾವು ಚೆನ್ನಾಗಿ ಬರೆಯೋದನ್ನು ಕಲಿಬೋದು ಅಂದರೆ, ಒಂದು ಕಲಿತ್ರೆ ಸಾಕು, ಅದರಿಂದ ಇನ್ನೊಂದೆಷ್ಟು, ಒಂದು, ಎರಡು, ಇನ್ನು ನಾಲ್ಕು, ಅದು ತಾನಾಗೇನೆ ಅದು ಚೆನ್ನಾಗಿ ಬರೆಯೋದನ್ನು ನಾವು ಕಲಿಬೋದು. ವೀಕ್ಷಕರೇ ನಮಸ್ಕಾರ. ಈ ವಿಡಿಯೋದಲ್ಲಿ ಕನ್ನಡ ಅಕ್ಷರಗಳ ಬಗ್ಗೆನೇ ಹೇಳೋಣ ಅಂತ ನಾನು ಯೋಚನೆ ಮಾಡಿದ್ದೀನಿ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿದೆ. ಅದರಲ್ಲಿ ನಲವತ್ತು ಅಕ್ಷರಗಳನ್ನು ಯಾವ ರೀತಿ ನಾವು ಚೆನ್ನಾಗಿ ಬರೆಯೋದನ್ನು ಕಲಿಬೋದು ಅಂದರೆ, ಒಂದು ಕಲಿತ್ರೆ ಸಾಕು, ಅದರಿಂದ ಇನ್ನೊಂದೆಷ್ಟು, ಒಂದು, ಎರಡು, ಇನ್ನು ನಾಲ್ಕು, ಅದು ತಾನಾಗೇನೆ ಅದು ಚೆನ್ನಾಗಿ ಬರೆಯೋದನ್ನು ನಾವು ಕಲಿಬೋದು ಅಂಥೇಳಿ ಸುಮಾರು ಒಂದು ನಾಲ್ಕೈದು ಗುಂಪು ನಾವು ಮಾಡ್ಬೋದು ಅದನ್ನು. ಈ ಎಲ್ಲ ಅಕ್ಷರಗಳನ್ನು ಕಲಿಯುವಂಥ ಸೂತ್ರ ಅಂದರೆ ಬೈ ಒನ್ ಗೆಟ್ ಫ್ರೀ ಅಂತ. ಹೇಗೆ ಒಂದು ಸೋಪು ಕೊಂಡ್ಕೊಂಡ್ರೆ ಇನ್ನೊಂದು ಸೋಪು ಫ್ರೀ, ಒಂದು ಸೀರೆ ಕೊಂಡ್ಕೊಂಡ್ರೆ ಇನ್ನು ಎರಡು ಸೀರೆ ಫ್ರೀ ಅಂಥೇಳಿ ಪ್ರಚಾರ ಮಾಡ್ತಾರೆ ನೋಡಿ. ಆದರೆ ಇಲ್ಲಿ ಕೊಂಡ್ಕೊಳ್ಳೋದಲ್ಲ, ಅಕ್ಷರವನ್ನು ಬರೆಯೋದನ್ನು ಒಂದು ಕಲಿತ್ರೆ ಇನ್ನೂ ಎಷ್ಟೋ ಎಂಟತ್ತು ಅಕ್ಷರಗಳು, ನಾಲ್ಕೈದು ಅಕ್ಷರಗಳು ತಾನೇ ತಾನಾಗಿ ಚೆನ್ನಾಗಿ ಬರೆಯೋದನ್ನು ನಾವು ಕಲಿಬೋದು. ಈ ಸೂತ್ರದಿಂದ ವರ್ಣಮಾಲೆಯ ನಲವತ್ತೊಂಬತ್ತು ಅಕ್ಷರಗಳಲ್ಲಿ ನಲವತ್ತು ಅಕ್ಷರಗಳನ್ನು ನಾವು ಚೆನ್ನಾಗಿ ಬರೆಯೋದನ್ನು ಕಲಿಬೋದು. ಇದರಲ್ಲಿ ಮೊಟ್ಟ ಮೊದಲನೇ ಸೊನ್ನೆ ಚೆನ್ನಾಗಿ ನಾವು ದುಂಡಗೆ ಬರೆಯೋದನ್ನು ಕಲಿತ್ರೆ ಹನ್ನೆರಡು ವರ್ಣಮಾಲೆಯಲ್ಲಿರುವಂಥ ಅಕ್ಷರಗಳು ಸುಂದರವಾಗತ್ತೆ. ಅದನ್ನು ನಾನು ತೋರಿಸ್ತೀನಿ ಈಗ. ಮೊದಲನೇದಾಗಿ ನಾವು ಸೊನ್ನೆಯನ್ನೇ ನಾವು ಬರಿತೀವಿ ಅಂತ ತಿಳ್ಕೊಳ್ಳೋಣ. ವರ್ಣಮಾಲೆಯ ಒಂದು ಅಕ್ಷರ ಇದು. ಇದನ್ನು ಅನುಸ್ವಾರ ಅಂತ ಕರೀತಾರೆ. ಸ್ವರಗಳ ಕಡೆಯಲ್ಲಿ ಬರುತ್ತೆ. ಅಂಜಲಿ ಅಂತ ಹೇಳುವಾಗ ಈ ಸೊನ್ನೆ ಆ ಬರೆದ ಮೇಲೆ ಈ ಸೊನ್ನೆ ನಾವು ಬರೀತೀವಿ. ಸ್ವರಗಳ ಜೊತೆಗೆ ಉಪಯೋಗಿಸೋದದು. ಇದು ಒಂದು ಅಕ್ಷರ. ಯೋಗಾವಾಹಗಳು ಅಂತ ಕರೀತಾರೆ. ಇದು ಅನುಸ್ವಾರ ವಿಸರ್ಗ ಅಂತ ಹೇಳ್ತಾರೆ. ಇನ್ನೊಂದು ಅಕ್ಷರ ನೋಡಿ, ಸೊನ್ನೆಯನ್ನೇ ನಾನು ಬರೀತೀನಿ. ಇದಕ್ಕೆ ಒಂದು ತಲಗಟ್ಟನ್ನು ಕೊಟ್ಟರೆ ಅದು ರಾ ಅನ್ನುವಂಥ ಅಕ್ಷರ ಆಗುತ್ತೆ, ವರ್ಣಮಾಲೆಯ ಎರಡನೇ ಅಕ್ಷರ. ಮತ್ತೆ ಸೊನ್ನೆಯನ್ನು ನಾನು ಬರೀತೀನಿ, ತಲಗಟ್ಟು ಕೂಡ ಕೊಡ್ತೀನಿ. ಇಲ್ಲಿ ಮಧ್ಯದಲ್ಲೂ ಒಂದು ಚೊಕ್ ಚುಕ್ಕೆ ಇಟ್ಟರೆ ಹೊಕ್ಕಳು ಅಂತ ಕರೀತಾರೆ, ಠ ಅಂತ ಆಯಿತು.
ಸೊನ್ನೆಯನ್ನು ನಾನು ಬರೀತೀನಿ, ತಲಗಟ್ಟು ಕೊಡ್ತೀನಿ, ಮಧ್ಯದಲ್ಲಿ ಒಂದು ಗೆರೆ ಎಳೆದು ಹೀಗೆ ಸುತ್ತಿದ್ರೆ ಈ ಅನ್ನೋ ಅಂಥ ಅಕ್ಷರ ಆಯಿತು. ನೋಡಿ ಸೊನ್ನೆ ಹೇಗೆ ಬೇಕಾಗುತ್ತೆ ಅಂತ. ಇನ್ನು ಸೊನ್ನೆಯನ್ನು ಬರೀತೀನಿ, ಅದಕ್ಕೆ ಒಂದು ಕೊಂಬು ಬರೆದು ತಲಗಟ್ಟು ಕೊಡ್ತೀನಿ, ಇನ್ನೊಂದು ಕೊಂಬನ್ನು ಕೊಡ್ತೀನಿ. ಇದು ಯಾ ಆಯಿತು. ಯಾ ಅನ್ನೋ ಅಕ್ಷರ ಬರಿಬೇಕಾದ್ರೂ ಈ ಸೊನ್ನೆ ದುಂಡಗೆ ಬರಿಬೇಕಾಗುತ್ತೆ. ಇನ್ನೊಂದು ಅಕ್ಷರ ಇದೆ ನೋಡಿ, ಸೊನ್ನೆಯನ್ನು ಬರೀತೀನಿ, ತಲಗಟ್ಟು, ಒಂದು ಕೊಂಬು, ಅದರ ಮುಂದೆ ಇನ್ನೊಂದು ಕೊಂಬನ್ನು ಕೊಡ್ತೀನಿ, ಮಧ್ಯದಲ್ಲಿ ಹೊಟ್ಟೆ ಸೀಳ್ತೀನಿ, ಝಾ ಅಂತ ಮಹಾಪ್ರಾಣ, ಅದು ಝಾ ಆಯಿತು. ಇನ್ನು ನೋಡಿ ಸ್ವಲ್ಪ ಸಣ್ಣಗೆ ಕೆಳಗಡೆ ಒಂದು ಸೊನ್ನೆ ಬರೀತೀನಿ, ಅದರ ಪಕ್ಕದಲ್ಲೇ ಇನ್ನೊಂದು ಸೊನ್ನೆಯನ್ನು ಬರೀತೀನಿ, ಮೇಲ್ಗಡೆ ತಲಗಟ್ಟು ಬರೀತೀನಿ. ಹಾಂ, ಎರಡು ಸೊನ್ನೆ ಇದೆ ಇದರಲ್ಲಿ. ಹಾಗೆಯೇ ಇನ್ನೊಂದು ಸೊನ್ನೆ ಸ್ವಲ್ಪ ಸಣ್ಣದಾಗಿ ಬರೀತೀನಿ, ಅದರ ಮೇಲೊಂದು ಗೆರೆ, ಅದರ ಮೇಲೆ ತಲಗಟ್ಟು ಕೊಡ್ತೀನಿ, ಕ ಆಯಿತು. ಹೀಗೆ ಸೊನ್ನೆಯನ್ನು ಬರೆಯೋದು ಚೆನ್ನಾಗಿ ಕಲ್ತ್ರೆ ಇವೆಲ್ಲ ಅಕ್ಷರಗಳು ಚೆನ್ನಾಗಾಗುತ್ತೆ. ಇನ್ನೊಂದು ಅಕ್ಷರ ಇದೆ ನೋಡಿ, ಇದು ಸೊನ್ನೆನೇ ನಾನು ಬರೀತೀನಿ, ಆದರೆ ಇದರಲ್ಲಿ ಸ್ವಲ್ಪ ಭಾಗ ನಾವು ಅಳಿಸ್ಬೇಕಾಗತ್ತೆ. ಹೀಗೆ ಒಂದೊಂದು ಸೊನ್ನೆ ಸುತ್ತಿದ್ರೆ ಲಾ ಆಗುತ್ತೆ. ಬಹುಪಾಲು ಸೊನ್ನೆನೇ ಇದು ಇರೋದು ಇದರಲ್ಲಿ. ಇನ್ನೂ ಒಂದು ಸೊನ್ನೆ ಬರೀತೀನಿ, ಸ್ವಲ್ಪ ಭಾಗವನ್ನು ಅಳಿಸ್ತೀನಿ, ಇಲ್ಲಿ ಸುತ್ತಿ ಹೀಗೆ ಬರೆದ್ರೆ ಆ ಆಯಿತು. ಸೊನ್ನೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗ್ತಾ ಇದೆಯಾ? ಈ ಸೊನ್ನೆ ನೋಡಿ, ಇಲ್ಲೂ ಸ್ವಲ್ಪ ಅಳಿಸ್ತೀನಿ ನಾನು, ಸ್ವಲ್ಪ ಜಾಸ್ತಿ ಭಾಗನೇ. ಇದನ್ನು ಹೀಗೆ ತಗೊಂಡು ಹೋಗಿ ತಲೆಗಟ್ಟು ಕೊಟ್ಟರೆ ಆ ಆಗುತ್ತೆ. ಇನ್ನೂ ಒಂದು ಸೊನ್ನೆ ಎಳಿತೀನಿ, ಅದರಲ್ಲಿ ಕೆಳಗಡೆ ಸ್ವಲ್ಪ ಭಾಗ ಅಳಿಸ್ತೀನಿ, ಮೇಲೆ ತಲಗಟ್ಟು ಬರೀತೀನಿ, ಗಾ ಆಯಿತು. ಇವೆಲ್ಲದರಲ್ಲೂ ಸೊನ್ನೆ ಇದೆ. ಒಟ್ಟು ಅಕ್ಷರ ಎಷ್ಟು ಅಕ್ಷರಗಳಾಯಿತು ಅಂತ ಲೆಕ್ಕ ಹಾಕೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡು ಅಕ್ಷರಗಳಿದೆ ನೋಡಿ. ಸೊನ್ನೆ ಬರೆಯೋದನ್ನು ಚೆನ್ನಾಗಿ ನಾವು ಬರೆದ್ರೆ ಕನ್ನಡ ವರ್ಣಮಾಲೆಯ ಹನ್ನೆರಡು ಅಕ್ಷರಗಳು ಚೆನ್ನಾಗಾಗತ್ತೆ. ಎಷ್ಟು ದೊಡ್ಡ ಸಂಖ್ಯೆ ಅದು. ಇನ್ನು ಮುಂದಿನ ಇದು buy one get eleven free. ಸೊನ್ನೆ ಚೆನ್ನಾಗಿ ಬರೆದ್ರೆ ಒಟ್ಟು ಹನ್ನೆರಡು ಅಕ್ಷರಗಳು. ಈಗ ಮುಂದಿನ ಅಕ್ಷರಗಳಿದೆಯಲ್ಲ, ಅದನ್ನು ಬಾತುಕೋಳಿ ಅಕ್ಷರಗಳು ಅಂತ ಕರಿಬೋದು. ಬಾತುಕೋಳಿಯ ಕುತ್ತಿಗೆ ಹೇಗೆ ಬಗ್ಗಿರುತ್ತೆ ಹಾಗೆ ಬಗ್ಗಿರುತ್ತೆ ಈ ಎಲ್ಲ ಅಕ್ಷರಗಳು. ಇಲ್ಲಿ ನೋಡಿ, ಓ ಆಯ್ತಿದು. ಮತ್ತೆ ಒಂದು ಓ ಬರೀತೀನಿ. ಪ್ರತಿ ಸಂದರ್ಭದಲ್ಲೂ ಓನೇ ಬರೀತಾ ಇರ್ತೀನಿ ನಾನು. ಇಲ್ಲಿ ಮೇಲೆ ಒಂದು ಕೊಂಬು ಕೊಟ್ಟರೆ ಓ ಆಗತ್ತೆ. ಓ ಬರೆದು ಮೇಲೆ ಇದ್ರ ತಲೆ ಮೇಲೆ ಹೀಗೊಂದು ಇಳಿ ಬರೆದ್ರೆ ಔ ಅನ್ನೋ ಅಕ್ಷರ ಆಗತ್ತೆ. ಮತ್ತೆ ಪ್ರತಿ ನಾನು ಬರೆಯುವಂಥ ಒಟ್ಟು ಎಂಟು ಅಕ್ಷರಗಳನ್ನು ಬರೀತೀನಿ, ಎಲ್ಲದರಲ್ಲೂ ಓ ಇರ್ ಇದ್ದೇ ಇರುತ್ತೆ. ಇದರ ಮೇಲೆ ಇಲ್ಲಿ ಹೀಗೆ ಬರೆದ್ರೆ ಇದು ಜ ಆಯಿತು. ಓ ಅನ್ನೋದನ್ನೇ ಬರೀತೀನಿ. ಮೇಲಿನಿಂದ ಹೀಗೆ ಬರೆದು ಇಲ್ಲೊಂದು ಚುಕ್ಕೆ ಇಟ್ಟರೆ ಅಂಗಾ ಆಯಿತು. ಇಷ್ಟು ಓ ಬರೀತೀನಿ. ಇಲ್ಲೊಂದು ಗೆರೆ ಇಟ್ಟು ಅದರ ಮೇಲೆ ಅರ್ಧ ತಲಗಟ್ಟು ಬರೀತೀನಿ, ಚ ಆಯಿತು. ಇದನ್ನು ಬರೆಯುವಾಗಲೂ ಓ ಅನ್ನೋದನ್ನು ನೀವು ಚೆನ್ನಾಗಿ ಬರಿಬೇಕಾಗತ್ತೆ. ಇಲ್ಲೂ ಅಷ್ಟೇ ಓ ಬರೆಯೋದು ಅಲ್ಲಿಗೆ ನಿಲ್ಲಿಸದೆ ಇನ್ನು ಸ್ವಲ್ಪ ಮೇಲೆ ತಗೊಂಡೋದ್ರೆ ಬಾ ಆಯಿತು. ಇಲ್ಲೂ ಅಷ್ಟೇ ಓ ಅನ್ನ ಬರೆಯೋದ್ರ ಬದಲು ಇನ್ನು ಸ್ವಲ್ಪ ಮೇಲೆ ತಗೊಂಡು ಹೋಗಿ ತಲಗಟ್ಕೊಟ್ಟು ಇದ್ರದ್ದು ಹೊಟ್ಟೆ ಸೀಳೋದು ಅಂತ ಹೇಳ್ತಾರೆ. ಭಾ ಮಹಾಪ್ರಾಣ ಅದು. ಇದು ಎಷ್ಟು ಅಕ್ಷರಗಳಾಯಿತು ಅಂತ ಲೆಕ್ಕ ಹಾಕೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇದು ಎಂಟಾಯಿತು. ಇದು ಹನ್ನೆರಡು ಅಕ್ಷರಗಳು, ಹೌದಾ? ಈಗ ವಾ ಅನ್ನೋ ಅಕ್ಷರದಿಂದ ಮಾಡ್ಬೋದಾಗಿರೋ ಅಂಥ ಅಕ್ಷರಗಳನ್ನು ಹೇಳ್ತೀನಿ, ಸ್ವಲ್ಪ ನೋಡಿ.
ವಾ ಇದು ವರ್ಣಮಾಲೆಯ ಒಂದು ಅಕ್ಷರ. ವಾನೇ ಬರೆದು ಅದಕ್ಕೆ ಮುಂದೆ ಒಂದು ಕೊಂಬು ಕೊಟ್ಟರೆ ಮಾ ವರ್ಣಮಾಲೆಯ ಒಂದು ಅಕ್ಷರ. ವಾನೇ ಬರೀರಿ. ಇಲ್ಲಿ ತಲಗಟ್ಟು ಕೆಳಗಡೆ ಒಂದು ಸೊನ್ನೆ, ಪ ಅದು ವಾ ಬರೆಯೋದು, ತಲಗಟ್ಟು ಕೊಡೋದು, ತಲಗಟ್ಟು ಕೆಳಗಡೆ ಸೊನ್ನೆ, ಫ ಇದು ಮಹಾಪ್ರಾಣ. ವಾ ಅನ್ನೋದನ್ನು ಬರೆಯೋಣ. ಅದರ ಮೇಲೆ ತಲಗಟ್ಟು ಬರಿತೀನಿ, ತಲಗಟ್ಟು ಕೆಳಗಡೆ ಸೊನ್ನೆ, ಹೀಗೊಂದು ಅಡ್ಡ ಗೆರೆ ಎಳೆದ್ರೆ ಶ ಆಯಿತು. ಇವೆಲ್ಲದರಲ್ಲೂ ವಾ ಅನ್ನೋ ಅಕ್ಷರ ಇದೆ ನೋಡಿ. ಇದು ಐದಾಯಿತು. ಆಯಿತಾ? ಇನ್ನು ಮುಂದೆ ಕೆಲವು ಜೋಡಿ ಅಕ್ಷರಗಳನ್ನು ಹೇಳ್ತೀನಿ ನಾನು. ಇದು ಮುಂದೆ ನಾನು ಹೇಳುವಂಥ ಎಲ್ಲ ಅಕ್ಷರಗಳು ಒಂದು ಬರೆದ್ರೆ ಇನ್ನೊಂದು ಬರೆಯೋದು ತುಂಬ ಸುಲಭ ಆಗುತ್ತೆ, ಇನ್ನು ಎರಡು ಬರೆಯೋದು ಸುಲಭ ಆಗುತ್ತೆ. ಆ ಥರದ್ದೊಂದಿದೆ, ಅದನ್ನು ಹೇಳ್ತೀನಿ. ಇದು ನೋಡಿ, ದ ಅನ್ನೋ ಅಕ್ಷರದಿಂದ ಮೂರು ಅಕ್ಷರಗಳು ಒಟ್ಟು ಚೆನ್ನಾಗಾಗತ್ತೆ ಅದು. ಇದು ವರ್ಣಮಾಲೆಯ ಒಂದು ಅಕ್ಷರ. ಹೊಟ್ಟೆ ಸೀಳಿದ್ರೆ ಮಹಾಪ್ರಾಣ ಧ ಅಂತ. ದ ಅನ್ನೋ ಅಕ್ಷರವನ್ನೇ ಬರೆದು ತಲಗಟ್ಟಿಡಿದು ಒಂದು ಹೊಕ್ಕಳು ಬರೆದು ಆಮೇಲೆ ಹೊಟ್ಟೆ ಸೀಳಿದ್ರೆ ಥ ಅಂತ. ಇದು ಮೂರು ಇಂಥ ಅಕ್ಷರಗಳಿದೆ ಅದು. ಇನ್ನು ಕೆಲವು ಅಕ್ಷರಗಳು ಒಂದನ್ನು ಬರೆದ್ರೆ ಇನ್ನೊಂದು ಅಷ್ಟೇನೆ. ಈಗ ನೋಡಿ, ನಾ ಅನ್ನೋ ಅಂಥ ಅಕ್ಷರ ಇದೆ. ಇಲ್ಲಿಂದನೇ ಜಾಗ ಸಾಕಾಗೋದಿಲ್ಲ ಅಂತ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾ ನೀವು ಚೆನ್ನಾಗಿ ಬರೆಯೋದು ಕಲ್ತ್ರೆ ಸ ಅನ್ನೋದು ತಾನೇ ತಾನಾಗಿ ಬರುತ್ತೆ. ಯಾಕೆಂದರೆ ಒಂದು ಏನು ವ್ಯತ್ಯಾಸ ಇಲ್ಲ ನಡುವೆ, ಹೌದಾ? ಇನ್ನು ಖ ಬರಿತೀರಾ ಅಂತ ಇಟ್ಕೊಳ್ಳಿ.
ರು ನೋಡಿ, ಎರಡು ಒಂದೇ ಥರನೇ ಇದೆ ಅಲ್ವಾ? ಸ್ವರಗಳಲ್ಲಿ ಉ ಬರೆದಿರೋರಿಗೆ ಊ ಅನ್ನೋದನ್ನು ಬರೆಯೋದು ಏನೂ ಕಷ್ಟ ಇಲ್ಲ. ಹಾಗೆಯೇ ಈ ಅನ್ನೋ ಅಕ್ಷರ ಬರಿತೀವಿ. ಹಾಗೆ ಈ ಅನ್ನೋ ಅಕ್ಷರವನ್ನೇ ಬರೆದು ಮೇಲ್ನಿಂದ ಕೊಂಬು ಕೊಟ್ಟರೆ ಞ ಚ ಚ ಜ ಜ ಞ ಆಗತ್ತಲ್ಲ, ಅದು ಒಂದು ಎರಡು ಮೂರು ನಾಲ್ಕು ಜೊತೆ ಆಯಿತು. ಇನ್ನೂ ಕೆಲವು ಜೊತೆ ಇದೆ, ಹೇಳ್ತೀನಿ. ಎ ಅನ್ನೋದನ್ನು ಬರೀತೀರಾ ಅಂತ ಇಟ್ಕೊಳ್ಳಿ. ಎ ಅನ್ನೋ ಅಕ್ಷರನೂ ಕೂಡ ಇದಕ್ಕೆ ಹೋಲಿಕೆ ಇದೆ ತುಂಬ ನೋಡಿ. ಇನ್ನೊಂದು ಜೊತೆ ನಾನು ಬರೀತೀನಿ, ಅದು ಅಷ್ಟೇ ಒಂದೇ ಥರನೇ ಇದೆ. ಇದು ಡ, ಇದು ಢ ಮಹಾಪ್ರಾಣ. ಇದು ಇಲ್ಲಿ ಒಟ್ಟು ಆರು ಜೊತೆ ಇದೆ. ಒಂದು ಎರಡು ಮೂರು ನಾಲ್ಕು ಐದು ಆರು. ಇದು ಹನ್ನೆರಡು ಅಕ್ಷರಗಳಾಯಿತು. ಇದು ಈ ಆರು ಜೊತೆ ಇದೆಯಲ್ಲ, buy one get one free, ಒಂದು ಕಲ್ತ್ರೆ ಇನ್ನೊಂದು ತಾನೇ ತಾನಾಗಿ ಬರುತ್ತೆ, ಆ ಥರ ಅಕ್ಷರಗಳು. ಈಗ ಒಟ್ಟು ಎಷ್ಟಾಯಿತು ಅನ್ನೋದನ್ನು ಲೆಕ್ಕ ಹಾಕೋಣ ನೋಡಿ. ಹನ್ನೆರಡು ಎಂಟು ಇಪ್ಪತ್ತಾಯಿತು, ಇದು ಐದು ಮೂರು ಎಂಟಾಯಿತು. ಈ ಎಂಟು ಹನ್ನೆರಡು ಸೇರಿಸಿದ್ರೆ ಇಪ್ಪತ್ತಾಯಿತು, ಇಪ್ಪತ್ತು ಇಪ್ಪತ್ತು ಸೇರಿಸಿದ್ರೆ ಒಟ್ಟು ನಲವತ್ತು ಅಕ್ಷರಗಳಾಯಿತು. ಕನ್ನಡ ವರ್ಣಮಾಲೆಯಲ್ಲಿ ಇರೋದೇನೇ ನಲವತ್ತೊಂಬತ್ತು ಅಕ್ಷರ. ಅದರಲ್ಲಿ ನಲವತ್ತು ಅಕ್ಷರಗಳನ್ನು ಚೆನ್ನಾಗಿ ಬರೆಯೋದನ್ನು ಯಾವ ಸೂತ್ರ? ಬೈ ಒನ್ ಗೆಟ್ ಫ್ರೀ ಅನ್ನುವಂಥ ಸೂತ್ರದಿಂದ ಕಲಿಬೋದು. ನೀವೆಲ್ಲರೂ ಇದನ್ನು ಅಭ್ಯಾಸ ಮಾಡಿ ಕನ್ನಡ ಅಕ್ಷರವನ್ನು ಸುಂದರವಾಗಿ ಬರೆಯೋದನ್ನು ಕಲಿತೀರಿ ಅಂತ ಆಶಿಸ್ತೀನಿ. ನಮಸ್ಕಾರ.